ಸ್ನೇಹಿತರೆ, ಇವತ್ತಿನ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸುತ್ತಾ, ಮಳೆಯಾಗಿದೆ, ಡ್ಯಾಮ್ಗಳೆಲ್ಲ ತುಂಬಿದೆ, ಎಲ್ಲ ರೈತರ ಮುಖದಲ್ಲೂ ಸಂತೋಷ ತುಂಬಿ ತುಳುಕ್ತಿದೆ. ಆದರೆ ಇಂತಹ ಸಂದರ್ಭದಲ್ಲಿ ರಾಜ್ಯಕ್ಕೆ ಒಂದು ಅಪಾಯ ಎದುರಾಗಿದೆ. ರಾಜ್ಯದ ಅತಿ ದೊಡ್ಡ ಜಲಾಶಯಗಳ ಪೈಕಿ ಒಂದು ಎನಿಸಿಕೊಂಡಿರುವ ಮಧ್ಯ ಕರ್ನಾಟಕದ ಜೀವನಾಡಿಯಾಗಿರುವ thungabhadra ಜಲಾಶಯದ ಗೇಟ್ ಮುರಿದು ಹೋಗಿದೆ. ಹಾಗಾಗಿ ಇಡೀ ಡ್ಯಾಮ್ಗೆ ಅಪಾಯದ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಜಲಾಶಯದಲ್ಲಿನ ಶೇಕಡ ಅರವತ್ತರಷ್ಟು ನೀರನ್ನು ನದಿಗೆ ಬಿಡದೆ ಹೋದರೆ ಈಗಿರುವ ಸಮಸ್ಯೆಗೆ ಪರಿಹಾರ ಹುಡುಕಲು ಸಾಧ್ಯವಿಲ್ಲ ಎಂದು ನೀರಾವರಿ ಇಲಾಖೆಯ ಅಧಿಕಾರಿಗಳು ಹೇಳಿದ್ದಾರೆ. ಹಾಗಾದರೆ ಏನಿದು ತುಂಗಭದ್ರೆಗೆ ಬಂದಿರುವ ಅಪಾಯ ಅಂತೀರಾ? ಹಾಗೂ ಡ್ಯಾಮ್ ನಿರ್ಮಾಣದ ಕತೆ ಏನು? ಡ್ಯಾಮ್ ನಿರ್ಮಾಣದ ಸಂದರ್ಭದಲ್ಲಿ ಡ್ರಾಯಿಂಗ್ಗೆ ಯಾಕೆ ಇಷ್ಟು ಮಹತ್ವ ಬಂದಿದೆ ಅನ್ನೋದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಹೊಸಬರು ಯಾರು ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲ್ನಲ್ಲಿ ಬರುವಂಥ ವಿಡಿಯೋಗಳನ್ನು ಶೇರ್ ಮಾಡಿ, ನಮ್ಮ ವಿಡಿಯೋಗಳ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ, ನಮ್ಮ ವಿಡಿಯೋಗಳಿಗೆ ಲೈಕ್ ಮಾಡಿ, ನಿಮ್ಮ ಸಪೋರ್ಟ್ನ ಮತ್ತು ಸಹಕಾರನ ನಮಗೆ ನೀಡಿ ಅಂತ ನಿಮ್ಮ ಹತ್ರ ಕೇಳ್ಕೊತ. ಸ್ನೇಹಿತರೆ, ತುಂಗಭದ್ರೆ ಎಂಬ ಹೆಸರು ಕೇಳುತ್ತಿದ್ದಂತೆ ನಮ್ಮ ಮಧ್ಯ ಕರ್ನಾಟಕದ ಜನರ ಮುಖದಲ್ಲಿ ಒಂದು ರೀತಿಯಾದಂತಹ ಮಂದಹಾಸ ಮತ್ತು ಹೆಮ್ಮೆ ಕಾಣುತ್ತದೆ. ಪಶ್ಚಿಮ ಘಟ್ಟದಲ್ಲಿ ಹುಟ್ಟುವಂತಹ thungabhadra ನದಿ ಶಿವಮೊಗ್ಗದವರೆಗೆ ಬೇರೆ ಬೇರೆ ಕಡೆ ಹರಿದು ಬರುತ್ತೆ. ತುಂಗಭದ್ರೆಯರು ನಂತರ ಕೂಡಲಿಯಲ್ಲಿ ಸೇರಿಕೊಂಡು ತುಂಗಭದ್ರೆ ಎಂಬ ಒಂದೇ ಹೆಸರಿನಿಂದ thungabhadra ಡ್ಯಾಮನ್ನು ಸೇರುವ ಈ ನದಿ ಮಧ್ಯ ಕರ್ನಾಟಕ ಜನರ ಜೀವನಾಡಿಯಾಗಿದೆ. ಏನು ಈ thungabhadra ನದಿ ಇದೆ, ಈ ನದಿಯ ನೀರಿನಿಂದ ಕೋಟ್ಯಾಂತರ ಜನರು ಬದುಕನ್ನು ಕಟ್ಟಿಕೊಂಡಿದ್ದಾರೆ. ದಾವಣಗೆರೆ, ballari, Chitradurga, Vijayanagara, Haveri, Koppal ಸೇರಿ ಹಲವಾರು ಜಿಲ್ಲೆಯ ರೈತರಿಗೆ ತುಂಗಭದ್ರೆ ಆಸರೆಯಾಗಿರೋದನ್ನು ಸಹಿತ ನಾವಿಲ್ಲಿ ಕಾಣ್ಬೋದು. ಈ ತುಂಗಭದ್ರೆಯರು ತುಂಬಿ ಹರಿದಿದ್ದು ಹೊಸಪೇಟೆ ಬಳಿಯ T B dam ತುಂಬಿದೆ. ಆದ್ದರಿಂದ ರೈತರ ಬೆಳೆಯುವ ಬೆಳೆಗೆ ಯಾವುದೇ ನೀರಿನ ಸಮಸ್ಯೆ ಆಗುವುದಿಲ್ಲ ಅಂದುಕೊಂಡಿದ್ದ ರೈತರ ಮುಖದಲ್ಲಿ ಒಂದು ಚಿಕ್ಕ ಸಂತಸ ಉಂಟಾಗಿತ್ತು. ಆದರೆ ಈಗ ಆ ಸಂತೋಷ ಮರೆಯಾಗಿ ಅಲ್ಲಿನ ರೈತರಿಗೆ ಆತಂಕ ಹೆಚ್ಚಾಗಿದೆ. ಈ ಆತಂಕಕ್ಕೆ ಪ್ರಮುಖ ಕಾರಣ ಏನಪ್ಪ ಅಂತಂದರೆ, ಏನು ಟಿ ಬಿ ಡ್ಯಾಮ್ನಲ್ಲಿರುವಂತಹ ಒಂದು ಹತ್ತೊಂಬತ್ತನೇ ಗೇಟು ಮುರಿದು ಹೋಗಿದೆ ಅನ್ನುವಂಥದ್ದು ಒಂದು ಸುದ್ದಿಯಾಗಿದೆ. ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿ ಪ್ರಕಾರ thungabhadra ಡ್ಯಾಮ್ನಲ್ಲಿ ಗರಿಷ್ಠ ಪ್ರಮಾಣದ ನೀರು ಸಂಗ್ರಹವಾಗಿತ್ತು. ಈಗ ಜಲಾಶಯದಲ್ಲಿ ತೊಂಬತ್ತೊಂಬತ್ತು ಟಿ ಎಂ ಸಿಯಷ್ಟು ನೀರು ಸಂಗ್ರಹವಾಗಿದ್ದು, ಜಲಾಶಯಕ್ಕೆ ಏನು ಒಳಹರಿವು ಬರುತ್ತೆ, ಆ ಒಳಹರಿವು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕ್ಯೂಸೆಕ್ಸಿಗೂ ಅಧಿಕ ಪ್ರಮಾಣದ ನೀರಿದೆ. ಈ ಸಂದರ್ಭದಲ್ಲಿ ಶನಿವಾರ ರಾತ್ರಿ ಹನ್ನೊಂದು ಗಂಟೆಯ ಸುಮಾರಿನಲ್ಲಿ ಹತ್ತೊಂಬತ್ತನೇ ಗೇಟ್ನ ಚೈನ್ ಲಿಂಕ್ ಏನಿದೆ, ಆ ಚೈನ್ ಲಿಂಕ್ ಕಟ್ಟಾಗಿದೆ ಅನ್ನುವಂಥ ಒಂದು ಸುದ್ದಿ ಬಂದಿದೆ. ಆ ಚೈನ್ ಲಿಂಕಿನ ಕಟ್ಟಾಗಿರುವಂತಹ ಪರಿಣಾಮ ಅಪಾರ ಪ್ರಮಾಣದ ನೀರು ಜಲಾಶಯದಿಂದ ಹೊರಗಡೆ ಹೋಗ್ತಿದೆ. ಆದರೆ ಅಧಿಕಾರಿಗಳಿಗೆ ಅಲ್ಲಿನ ಸಮಸ್ಯೆ ಹತ್ತೊಂಬತ್ತನೇ ಏನು ಚೈನಿನ ಗೇಟು ಕಟ್ಟಾಗಿದೆ, ಅಲ್ಲಿ ಸಮಸ್ಯೆ ಏನಾಗಿದೆ ಅನ್ನುವಂಥದ್ದು ಮತ್ತು ಆ ಸಮಸ್ಯೆ ಎಷ್ಟರ ಮಟ್ಟಿಗೆ ಆಗಿದೆ ಅನ್ನುವಂಥದ್ದನ್ನು ತಿಳಿಯೋದಕ್ಕೂ ಸಹಿತ ಆಗಿಲ್ಲ. ಯಾಕಂತಂದರೆ ನೀರು ಅಧಿಕವಾಗಿರೋದ್ರಿಂದ. ಈಗ ಈ ಟಿ ಬಿ ಡ್ಯಾಮ್ನಲ್ಲಿ ಏನು ಅತಿ ಹೆಚ್ಚಿನ ನೂರ ಒಂದು ಟಿ ಎಮ್ ಸಿ ನೀರು ಸಂಗ್ರಹವಾಗಿದೆ, ಅದರಲ್ಲಿ ಅರುವತ್ತು ಟಿ ಎಮ್ ಸಿಯಷ್ಟು ನೀರನ್ನು ಹೊರಗೆ ಬಿಡಬೇಕಾಗುತ್ತೆ. ಯಾಕೆ ಅಂತಂದರೆ ಅಲ್ಲಿ ಒಳಹರಿವು ಸಹಿತ ಅಷ್ಟೇ ಪ್ರಮಾಣದಲ್ಲಿ, ಅಂದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಂದೂವರೆ ಲಕ್ಷದಷ್ಟು ಒಳಹರಿವು ಹೆಚ್ಚಾಗಿರೋದ್ರಿಂದ ಅರುವತ್ತು ಟಿ ಎಮ್ ಸಿಯಷ್ಟು ನೀರನ್ನು ಹೊರಗಡೆ ಬಿಟ್ಟರೆ ಅಲ್ಲಿ ಸಮಸ್ಯೆ ಏನಾಗಿದೆ ಏನು ಅನ್ನೋದನ್ನು ತಿಳಿಬೋದಾಗಿದೆ. ಸಾಮಾನ್ಯವಾಗಿ ಎರಡು ಲಕ್ಷದಷ್ಟು ಅಥವಾ ಎರಡು ಪಾಯಿಂಟ್ ಮೂರು ಐದು ಸಾವಿರ ಕ್ಯೂಸೆಕ್ಸ್ವರೆಗೂ ನೀರನ್ನ ಹೊರಗೆ ಬಿಟ್ಟರೆ ನದಿ ಪಾತ್ರದಲ್ಲಿ ಯಾವುದೇ ಸಮಸ್ಯೆ ಉಂಟಾಗೋದಿಲ್ಲ. ಆದರೆ ಅದಕ್ಕಿಂತ ಅಧಿಕ ಪ್ರಮಾಣದಲ್ಲಿ ಎರಡೂವರೆ ಲಕ್ಷ ಕ್ಯೂಸೆಕ್ಸ್ ಅಷ್ಟು ನೀರನ್ನು ಹೊರಗಡೆ ಬಿಟ್ಟರೆ ಅಲ್ಲಿ ನದಿ ಪಾತ್ರದಲ್ಲಿರುವಂತಹ ಕೆಲವು ಪ್ರದೇಶಗಳು ಮುಳುಗೋಗ್ತವೆ ಅನ್ನುವಂಥ ಒಂದಷ್ಟು ಭಯದ ವಾತಾವರಣವೂ ಸಹಿತ ಉಂಟಾಗಿದೆ. ಆದರೆ ನೀರಾವರಿ ಇಲಾಖೆ ಅಧಿಕಾರಿಗಳು ಸದ್ಯಕ್ಕೆ ಈ ಸಮಸ್ಯೆಯ ಮೂಲವನ್ನು ಹುಡುಕಲು ಬೆಂಗಳೂರು ಹಾಗೂ ತೆನ ತೆಲಂಗಾಣ ಕಡೆಗಳಿಂದ ಕೆಲವು ತಜ್ಞರನ್ನು ಕರೆಸ್ಕೊಳ್ತಿದ್ದಾರೆ. ಅದರ ಜೊತೆಗೆ ಡ್ಯಾಮ್ ನಿರ್ಮಾಣದ ಸಂದರ್ಭದಲ್ಲಿ ಅಥವಾ ಆ ಸಮಯದಲ್ಲಿ ಏನು ಗೇಟ್ಗಳನ್ನು ಹಾಕಲಾಗಿತ್ತು, ಆ ಗೇಟ್ಗಳಿಗೆ ಬ್ಲೂ ಪ್ರಿಂಟನ್ನು ಏನು ರೆಡಿ ಮಾಡಿರ್ತಾರೆ ಅದರ ಅಗತ್ಯತೆಯೂ ಕೂಡ ತುಂಬ ಹೆಚ್ಚಾಗಿರೋದ್ರಿಂದ ಆ ಗೇಟ್ಗಳಿಗೆ ಏನು ಯಾವ ರೀತಿಯಾದಂಥ ಬ್ಲೂ ಪ್ರಿಂಟ್ನ ಮಾಡಿದರೆ, ಅಲ್ಲಿ ಯಾವ ಲಿಂಕ್ ಕಟ್ಟಾಗಿದೆ, ಅದ್ರದ್ದು ಏನು ಪರಿಹಾರ ಮಾಡಬೇಕು ಅನ್ನುವಂಥದ್ದಕ್ಕೆ ಆ ಬ್ಲೂ ಪ್ರಿಂಟ್ನ ತರಿಸ್ಕೊಂಡು ಅದ್ರ ಆ ಗೇಟಿನ ಮುಖ ಆ ಬ್ಲೂ ಪ್ರಿಂಟ್ನ ಮುಖಾಂತರ ಗೇಟನ್ನು ರಿಪೇರಿ ಮಾಡಲು ಸಾಧ್ಯವಾಗುತ್ತಾ ಅಂತ ನೀರಾವರಿ ಇಲಾಖೆಯ ಅಧಿಕಾರಿಗಳು ಪರಿಶೀಲಿಸ್ತಾರೆ. ಸ್ನೇಹಿತರೆ, ಈ ಹಿಂದೆ ಕೂಡ ಟಿ ಬಿ ಡ್ಯಾಮಲ್ಲಿ ಗೇಟ್ ಕಟ್ಟಾದಂತಹ ಉದಾಹರಣೆಗಳಿವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಲಾಶಯದ ಎಡದಂಡೆ ಕಾಲುವೆ ಗೇಟು ಕಟ್ಟಾಗಿತ್ತು. ಅಪಾರ ಪ್ರಮಾಣದ ನೀರು ಮುನಿರಾಬಾದ್ ಕಡೆಗೆ ನುಗ್ಗಿತ್ತು. ಆ ಸಮಯದಲ್ಲಿ ಒಂದು ವಾರ ಇಂಜಿನಿಯರ್ಗಳು, ಕಾರ್ಮಿಕರುಗಳು ಕಷ್ಟಪಟ್ಟು ಆ ಗೇಟನ್ನು ಸರಿಪಡಿಸಿದಂತಹ ಉದಾಹರಣೆಗಳಿವೆ. ಆದರೆ ಈಗ ಡ್ಯಾಮ್ನ ಪ್ರಮುಖವಾದಂತಹ ಗೇಟ್ಗಳಲ್ಲಿ ಒಂದಾದಂತಹ ಹತ್ತೊಂಬತ್ತನೇ ಗೇಟ್ ಕಟ್ಟಾಗಿದೆ. ಅಲ್ಲಿಂದ ಈಗಾಗಲೇ ಒಂದು ಲಕ್ಷಕ್ಕೂ ಅಧಿಕ ನೀರು ಹೊರಹೋಗ್ತಿದೆ. ಈ ಈಗ ಇರುವಂತಹ ನೀರನ್ನು ಹೊರಬಿಡೋದಕ್ಕೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲ. ಯಾಕೆಂದರೆ ಆಗಸ್ಟ್ನಲ್ಲೇ ನೀರು ತುಂಬಿ ಡ್ಯಾಮ್ ಭರ್ತಿಯಾಗಿದೆ. ನೀರಿನ ಸಂಗ್ರಹವೂ ಸಹ ಹೆಚ್ಚಾಗಿತ್ತು. ಆದರೆ ಏನಪ್ಪ ಕಾರಣ ಅಂತಂದರೆ, ಡ್ಯಾಮಿಂದ ಈಗ ನೀರನ್ನ ಹೊರಗಡೆ ಬಿಟ್ಟರೆ ನಂತರದಲ್ಲಿ ಮಳೆ ಬರದೇ ಇದ್ದರೆ ನೀರಿನ ಸಮಸ್ಯೆ ಏನಾಗುತ್ತೆ, ಎಷ್ಟು ಸಮಸ್ಯೆ ಎಷ್ಟರ ಮಟ್ಟಿಗೆ ಉಲ್ಬಣ ಆಗುತ್ತೆ ಅನ್ನುವಂಥದ್ದು, ನೀರು ಸಂಗ್ರಹ ಆಗುತ್ತೋ ಇಲ್ವೋ ಮುಂದೆ ಅನ್ನುವಂಥದ್ದೇ ಇಲ್ಲಿರುವಂತಹ ರೈತರ ಆತಂಕಕ್ಕೆ ಪ್ರಮುಖವಾಗಿರುವಂತಹ ಒಂದು ಕಾರಣವಾಗಿದೆ. ಈ ಗೇಟಿನ ರಿಪೇರಿ ಕಾರ್ಯ ಬೇಗ ಮುಗಿದರೆ, ಆಗಸ್ಟ್ನಲ್ಲಿ ಮಳೆ ಜ ಆದರೆ ಡ್ಯಾಮ್ ಅಲ್ಪ ಸ್ವಲ್ಪ ತುಂಬುತ್ತೆ. ಆವಾಗ ರೈತರಿಗೆ ಸ್ವಲ್ಪ ಕೊಂಚ ನಿರಾಳವಾಗ್ಬೋದು. ಆದರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಇಲ್ಲಿ ಸಮಸ್ಯೆ ಏನು ಎಂಬುದೇ ಗೊತ್ತಿಲ್ಲದೆ ಇರೋದು ಸಹಿತ ಈ ರಿಪೇರಿ ಕಾರ್ಯಕ್ಕೆ ಪ್ರಮುಖವಾದಂಥ ಒಂದು ತೊಂದರೆಯಾಗಿದೆ ಅಥವಾ ಅಡಚಣೆ ಆಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ತುಂಗಭದ್ರೆ ನದಿಗಳು ಪಶ್ಚಿಮ ಘಟ್ಟದ ಕುದುರೆಮುಖ ಶ್ರೇಣಿಯ ಗಂಗಾಮೂಲದಲ್ಲಿ ಹುಟ್ಟುವ ತುಂಗಾ ನದಿ ಶೃಂಗೇರಿ, ತೀರ್ಥಹಳ್ಳಿ, ಶಿವಮೊಗ್ಗ ಮುಖಾಂತರ ಹರಿದು ಕೂಡಲಿಗೆ ಬರುತ್ತೆ. ಶಿವಮೊಗ್ಗದ ಗಾಜನೂರಿನ ಬಳಿ ತುಂಗಾ ನದಿಗೆ ಅಣೆಕಟ್ಟನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಮೂರು ಟಿ ಎಂ ಸಿಗೂ ಅಧಿಕ ನೀರನ್ನು ಸಂಗ್ರಹಿಸುತ್ತದೆ. ಹಾಗೆ ಇನ್ನು ಭದ್ರಾ ನದಿ ಕಳಸ ಬಾಳೆಹೊನ್ನೂರಿನ ಮುಖಾಂತರ ಲಕ್ಕವಳ್ಳಿ, ಭದ್ರಾವತಿಯನ್ನು ದಾಟಿ ಕೂಡಲಿಗೆ ಬರುತ್ತೆ. ಈ ಭದ್ರಾ ನದಿಗೆ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನಲ್ಲಿ ಲಕ್ಕವಳ್ಳಿ ಎಂಬಂತಹ ಗ್ರಾಮದಲ್ಲಿ ಒಂದು ಡ್ಯಾಮನ್ನು ಕಟ್ಟಲಾಗಿದೆ. ಇದು ಎಪ್ಪತ್ತೈದು ಟಿ ಎಂ ಸಿಗೂ ಅಧಿಕ ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಡ್ಯಾಮ್ ತುಂಬಿದ ನಂತರ ಕೂಡಲಿಗೆ ಬರುವ ಭದ್ರಾ ನದಿ ಕೂಡಲಿಯಲ್ಲಿ ತುಂಗೆಯ ಜೊತೆ ಸಂಗಮಗೊಳ್ಳುತ್ತೆ. ಅಲ್ಲಿಂದ ಹರಿಹರದ ಮುಖಾಂತರ ಈಗೇನು ಟಿ ಬಿ ಡ್ಯಾಮ್ ಇದೆ, ಆ ಟಿ ಬಿ ಡ್ಯಾಮಿಗೆ ಬಂದು ಸೇರುತ್ತೆ.
ಸ್ನೇಹಿತರೆ, ಟಿ ಬಿ ಡ್ಯಾಮ್ನಿಂದ ಮುಂದೆ ಸಾಗುವ ಈ ತುಂಗಭದ್ರೆ ದೇಶದ ಅತಿ ಭಯಾನಕ ನದಿಗಳಲ್ಲಿ ಒಂದಾಗಿದ್ದು, ಇದು ಹೊಸಪೇಟೆ ಮತ್ತು ಹಂಪಿಯಲ್ಲಿ ತುಂಬ ಭಯಂಕರವಾಗಿ ಹರಿಯುವಂತಹ ನದಿಯಾಗಿದೆ. ಕಲ್ಲು ಬಂಡೆಗಳ ಮಧ್ಯದಲ್ಲಿ ಹರಿಯುವ ನದಿ ಸಾಕಷ್ಟು ಭಯಾನಕರ ಅವಾಂತರಗಳನ್ನು ಸಹ ಸೃಷ್ಟಿ ಮಾಡಿದೆ. ಆ ನದಿಯಲ್ಲಿ ಅಪಾಯಕ್ಕೆ ಸಿಲುಕಿರುವಂಥವರು ಬದುಕಿ ಬಂದಂತಹ ಉದಾಹರಣೆಗಳು ಬಹಳ ಕಡಿಮೆಯಾಗಿವೆ. ಹಾಗೆ manthralaya ದ ಮೂಲಕ ಹರಿಯುವ ತುಂಗಭದ್ರೆ ತೆಲಂಗಾಣದ ಮುಖಾಂತರ ಜೋಗುಳಾಂಬ ಜಿಲ್ಲೆಯಲ್ಲಿ ಗುಂಡಿಮಲ್ಲಿ ಬಳಿ ಕೃಷ್ಣಾ ನದಿಯನ್ನು ಸೇರುತ್ತೆ. ಅಲ್ಲಿಂದ ಮುಂದಕ್ಕೆ ತುಂಗಭದ್ರೆ ಕೃಷ್ಣಾ ನದಿಯಾಗಿ ಹರಿಯುತ್ತೆ. ಇಂತಹ ಒಂದು ಅದ್ಭುತವಾದ ನದಿಗೆ ಕೊಪ್ಪಳ ಜಿಲ್ಲೆಯ ಮುನಿರಾಬಾದ್ನಲ್ಲಿ ಡ್ಯಾಮ್ ನಿರ್ಮಿಸಲಾಗಿದೆ. ಅದೇ ನಮ್ಮ ಈಗಿನ ಟಿ ಬಿ ಡ್ಯಾಮ್ ಅಥವಾ thungabhadra ಡ್ಯಾಮ್ ಆಗಿದೆ. ಕರ್ನಾಟಕದ ಜಲಾಶಯಗಳಲ್ಲಿ ಮೂರನೆಯ ಸ್ಥಾನವನ್ನು ಈ ಟಿ ಬಿ ಡ್ಯಾಮ್ ಹೊಂದಿದೆ. ಇನ್ನು ಈ ಜಲಾಶಯ ನಿರ್ಮಾಣ ಪ್ರಾರಂಭವಾಗಿದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಆರಂಭವಾದಂತಹ ಈ ಡ್ಯಾಮ್ನ ಕೆಲಸ ಕೇವಲ ನಾಲ್ಕು ವರ್ಷದಲ್ಲಿ, ಅಂದರೆ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲೇ ಡ್ಯಾಮ್ ಉದ್ಘಾಟನೆ ಆಗುತ್ತೆ. ಹಾಗೆ ತುಂಗಭದ್ರಾ ನದಿಗಳ ಜೊತೆಗೆ ವೇದಾವತಿ, ವರದಾ, ಕುಮುದಾವತಿ ನದಿಗಳು ಸೇರಿಕೊಂಡು ಈ ನದಿಗಳು ಹರಿಯುವ ಜಾಗದಲ್ಲಿ ನಿರ್ಮಿಸಲಾದಂತಹ ಟಿ ಬಿ ಡ್ಯಾಮ್ ಆಂಧ್ರ ಪ್ರದೇಶದ ರಾಯಲಸೀಮದ ರೈತರಿಗೂ ಸಹಿತ ಕೃಷಿಗೆ ನೀರನ್ನು ಒದಗಿಸುತ್ತೆ. ಹಾಗೆ ಈ ಜಲಾಶಯದಲ್ಲಿ ಒಂದಷ್ಟು ಸಮಸ್ಯೆಗಳನ್ನು ನಾವು ಕಾಣ್ಬೋದು. ಅದರಲ್ಲಿ ಪ್ರಮುಖವಾಗಿ ಹೂಳಿನ ಸಮಸ್ಯೆ ಹೆಚ್ಚಾಗಿದೆ. ಕೆ ಆರ್ ಎಸ್ನಂತೆ ಇಲ್ಲಿ ಹೂಳು ರಹಿತ ತಂತ್ರಜ್ಞಾನ ಇಲ್ಲದೆ ಇರೋದು ಒಂದು ಪ್ರಮುಖ ಕಾರಣ. ನೂರ ಒಂದು ಟಿ ಎಂ ಸಿ ನೀರಿನ ಸಂಗ್ರಹ ಸಾಮರ್ಥ್ಯವಿರುವಂತಹ ಈ ಡ್ಯಾಮ್ನಲ್ಲಿ ಇಪ್ಪತ್ತೈದರಷ್ಟು ಹೂಳು ತುಂಬಿರುವಂಥದ್ದು ನಾವು ಕಾಣ್ಬೋದಾಗಿದೆ. ಹಿಂದಿನ ಅನೇಕ ಕರ್ನಾಟಕ ಸರ್ಕಾರಗಳು ಇದ್ದಂತಹ ಮುಖ್ಯಮಂತ್ರಿಗಳಾಗಿರ್ಬೋದು, ಜಲನಯನ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಈ ಹೂಳನ್ನು ಎತ್ತೋದಕ್ಕೆ ಅನೇಕ ರೀತಿಯಾದಂತಹ ಯೋಜನೆಗಳನ್ನು ರೂಪಿಸಿದ್ರನ್ನು ನಾವು ಕಾಣ್ಬೋದು. ಆದರೆ ಅದಕ್ಕೆ ಇಲ್ಲಿ ಖರ್ಚು ವೆಚ್ಚಗಳು ಎಷ್ಟು ಬರುತ್ತೆ ಅನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡಿ ಆ ಯೋಜನೆಗಳನ್ನು ಅಲ್ಲಿಗೆ ನಿಲ್ಲಿಸಿರುವಂಥದ್ದನ್ನು ಮತ್ತು ಅವರ ಯೋಜನೆಗಳನ್ನು ತಲೆ ಕೆಳಗಾಗಿ ಮಾಡಿರೋದನ್ನು ನಾವು ನೋಡ್ಬೋದಾಗಿದೆ. ಈಗ ಇಲ್ಲಿ ತಲೆದೋರಿರುವ ಸಮಸ್ಯೆಯನ್ನು ನೆರವೇರಿಸಬೇಕು ಅಂತಂದರೆ ಸುಮಾರು ಅರವತ್ತು ಟಿ ಎಮ್ ಸಿ ನೀರನ್ನು ಹೊರಬಿಡಬೇಕಾಗತ್ತೆ. ಅಷ್ಟು ನೀರು ಹೊರ ಹೋದರೆ ಉಳಿಯುವಂಥದ್ದು ಕೇವಲ ಹದಿನೈದು ಪರ್ಸೆಂಟ್ ನೀರು ಮಾತ್ರ. ಹೀಗಾಗಿ ಈ ಭಾಗದ ರೈತರಲ್ಲಿ ಒಂದು ರೀತಿಯಾದಂತಹ ಆತಂಕ ಹೆಚ್ಚಾಗಿರೋದನ್ನು ನಾವು ಕಾಣ್ಬೋದಾಗಿದೆ. ಆದರೂ ಸ್ನೇಹಿತರೆ, ಈ ಬಾರಿ ಉತ್ತಮವಾದಂತಹ ಮಳೆಯಾಗಿದ್ದು ವಾಡಿಕೆಗಿಂತ ಬೇಗನೆ ಡ್ಯಾಮ್ ತುಂಬಿರೋದನ್ನು ನಾವು ನೋಡ್ಬೋದು. ಹಾಗೆ ರೈತರಿಗೆ ಕುಡಿಯೋ ನೀರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲ ಅಂತೇಳ್ಬಿಟ್ಟು, ಆದರೆ ಈಗ ಇಲ್ಲೇನು ಟಿ ಬಿ ಡ್ಯಾಮಲ್ಲಿ ಉಂಟಾಗಿರುವಂಥ ಅನಾಹುತ ಈ ಎಲ್ಲ ಲೆಕ್ಕಾಚಾರಗಳನ್ನು ತಲೆ ಕೆಳಗಾಕಿರೋದಂತೂ ನಿಜ. ಯಾಕಂತಂದರೆ ಈಗ ನಾವು ಅರವತ್ತು ಟಿ ಎಮ್ ಸಿ ನೀರನ್ನ ಹೊರಗಡೆ ಬಿಟ್ಟರೆ ಏನು ಈ ಡ್ಯಾಮಲ್ಲಿ ಉಳಿಯುವಂತಹ ಹದಿನೈದು ಪರ್ಸೆಂಟ್ ನೀರಿದೆ, ಅದು ಮುಂದಿನ ದಿನಗಳಲ್ಲಿ ನೂರ ಒಂದು ಟಿ ಎಮ್ ಸಿ ಆಗಬೇಕಂತಂದರೆ ಆಗಸ್ಟ್ ಮುಂದಿನ ದಿನಗಳಲ್ಲಿ ಅದು ಎಷ್ಟು ಬೇಗ ಗೇಟ್ ಸರಿಯಾಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು ಮುಂದೆ ಎಷ್ಟು ಮಳೆ ಬರುತ್ತೆ ಅದರ ಮೇಲೂ ಡಿಪೆಂಡ್ ಆಗಿರುತ್ತೆ. ಇದೊಂದು ದೊಡ್ಡ ಸವಾಲಾಗಿರುವಂಥದ್ದು ಮತ್ತು ರೈತರಿಗೆ ಸ್ವಲ್ಪ ಸಮಸ್ಯೆನೂ ಉಂಟಾಗಿರೋದನ್ನು ನಾವು ಕಾಣ್ಬೋದು. ಸ್ನೇಹಿತರೆ, ಈ ಸಮಸ್ಯೆಯಿಂದ ಡ್ಯಾಮಿಗೆ ಏನಾದರೂ ತೊಂದರೆ ಆಗುತ್ತಾ ಅಂದರೆ ಆ ರೀತಿಯಾದಂಥ ಯಾವುದೇ ರೀತಿಯಾದಂತಹ ತೊಂದರೆ ಆಗಲ್ಲ. ಹಾಗೆ ಈ ರೀತಿಯಾದಂತಹ ಡ್ಯಾಮ್ನಲ್ಲಿ ಗೇಟ್ ಒಡೆದಾಗಿರೋಂಥ ಸಮಸ್ಯೆಗಳು ಏನಿದೆ ಮೊದಲೇ ಅಲ್ಲ. ಒಂದು ಗೇಟ್ ಇಡೀ ಜಲಾಶಯವನ್ನು ಹಾನಿ ಮಾಡೋದ್ರಲ್ಲಿ ಅಥವಾ ಹಾನಿ ಆಗುತ್ತೆ ಅನ್ನುವಂಥದ್ದು ಏನು ಅಂಥ ಪರಿಣಾಮವನ್ನು ಬೀರಲ್ಲ. ಆದರೆ ಶೇಖರಣೆ ಆಗಿರುವಂತಹ ನೀರಿನ ಪ್ರಮಾಣ ಕಣ್ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಮುಂದೆ ಮಳೆ ಬಂದರೆ ಅದು ಮುಂದಿನ ದಿನಗಳಲ್ಲಿ ಶೇಖರಣೆ ಆಗುತ್ತೆ, ಇಲ್ಲ ಅಂತಂದರೆ ದೊಡ್ಡ ಸವಾಲಾಗಿರುತ್ತೆ ರೈತರಿಗೆ. ಸ್ನೇಹಿತರೆ, ಇದು ಇವತ್ತಿನ ಟಿ ಬಿ ಡ್ಯಾಮ್ನ ವಿಶೇಷತೆ ಮತ್ತು ಹತ್ತೊಂಬತ್ತನೇ ಗೇಟ್ ಕಟ್ಟಾಗಿರೋದ್ರ ಬಗ್ಗೆ ಮತ್ತು ನದಿಯ ಹರಿವು ಮತ್ತು ಅದನ್ನು ಸರಿಪಡಿಸಲು ಇರುವ ಸವಾಲುಗಳ ಬಗೆಗಿನ ಒಂದಷ್ಟು ಮಾಹಿತಿಯನ್ನು ನಿಮಗೆ ನೀಡಿದ್ದೀನಿ. ಯಾರ್ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಅವರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾವು ಮುಗಿಸ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು.